ಇರೇ ಬರ್ತೀನಿ. ಏನೇ ಏನಾಯ್ತು? ಯಾಕೆ ಅಳ್ತಾ ಇದ್ಯಾ? ಏನ್ ಸಮಸ್ಯೆ ಅಂತ ಹೇಳು. ಏ ಅಳದ್ ನಿಲ್ಸಿ ಏನಂತ ಹೇಳ.
ಅವನು ಆ ಸ್ಟೀಫನ್, ನಾನು ನಿನಗೆ ಹೇಳಿದ್ನಲ್ಲ, ಅವನು ನನಗೆ ಹೊಡೆದ.
ಯಾರು ಹೊಡೆದ್ಬಿಟ್ನಾ? ಯಾಕೆ?
ನಾನು ಮನೆಗೆ ಬರೋ ದಾರಿಲಿ ಅವನು ನನ್ನ ಫಾಲೋ ಮಾಡ್ಕೊಂಡು ಬಂದ.
ಹ್ಮ್ ಹ್ಮ್
ಕಾರಿಗೆ ಹತ್ತು ಅಂತ ಹಿಂಸೆ ಕೊಟ್ಟ. ಆಗಲ್ಲ ಅಂತ ಹೇಳಿದ್ದಕ್ಕೆ ಬಲವಂತವಾಗಿ ಕೂರಿಸ್ಕೊಳಕ್ ನೋಡ್ದ.
ಅವನಿಗೆ ಎಲ್ಲಿರ್ತಾನೆ? ಅಣ್ಣ, ಇಲ್ಲಿ ಸ್ಟೀಫನ್ ಎಲ್ಲಿ ಉಳ್ಕೊಂಡಿದ್ದಾನೆ?
ಹ್ಞೂ ನೇರವಾಗಿ ಹೋಗಿ ಲೆಫ್ಟು ಸಿ ಒನ್ನಲ್ಲಿ ಇದ್ದಾರೆ ನೋಡಿ.
ಹಾ, Thanks ಅಣ್ಣ.
ಹ್ಞೂ.
ಏನ್ ಸರ್, ಏನಾಯ್ತು ಸರ್?
ಜಾರ್ಜಿ ಒಳಗಿದಾನ?
ಒಳಗಡೆನೆ ಇದ್ದಾನೆ ಸರ್, ನಿದ್ರೆ ಮಾಡ್ತಿದ್ದಾನೆ, ಇನ್ನೂ ಎಬ್ಸಿಲ್ಲ.
ಹೋಗಿ ನೋಡ್ರು.
ಏನ್ರಿ, ಏನಾಯ್ತ್ರಿ?
ನನಗೂ ಗೊತ್ತಿಲ್ವೇ.
ಸರ್ ಸರ್ ಬಿಡಿ ಸರ್.
ಏನ್ರಿ ಆಯ್ತು
ಸರ್?
ಅಯ್ಯೋ
ಅಪ್ಪ, ಅಮ್ಮ,
ಅಯ್ಯೋ, ಯಾಕೆ ಸರ್?
ಅವನ್ ಯಾಕೆ ಕರ್ಕೊಂಡು
ಸರ್
ಅಮ್ಮ,
ಹೋಗ್ತಾ ಇದ್ದೀರಾ?
ಸರ್ ಸರ್
ಬಿಡಿ ಅವನ್ನ.
ನಡಿಯೋ
ಯಾಕೆ ಸರ್ ಯಾಕೆ ಸರ್ ಎಳ್ಕೊಂಡು ಹೋಗ್ತಾ
ಏನಾಯ್ತು? ಅವನ್ ಏನ್ ಮಾಡಿದಾನೆ?
ಲೇ,
ಇದ್ದೀರಾ ಸರ್?
ಸರ್ ನನಗೆ ಗೊತ್ತಿಲ್ಲ ಸರ್, ನನಗೇನು ಗೊತ್ತಿಲ್ಲ ಬಿಡಿ ಸರ್.
ಏನ್ರಿ, ಯಾಕ್ರಿ ನಮ್ಮ ಮಗನ್ ಕರ್ಕೊಂಡು ಹೋಗ್ತಿದ್ದಾರೆ?
ಬಾರೋ ಸುಮ್ನೆ, ಹತ್ತೋ ಗಾಡಿ ನಡಿಯೋ,
ಸರ್ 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 ನಾನೇನು ತಪ್ಪು ಮಾಡಿಲ್ಲ ಸರ್. ಸರ್ ನನಗೇನು ಗೊತ್ತಿಲ್ಲ ಸರ್.
ನಡಿ ನಡಿ.
ಸರ್ ಸರ್ ಬಿಟ್ಬಿಡಿ ಸರ್, ಬಿಟ್ಬಿಡಿ ಸರ್, ನಾನೇನು ತಪ್ಪು ಮಾಡಿಲ್ಲ ಸರ್.
ನಡಿಯೋ, ಹೋದ್ಮೇಲೆ ಹೇಳ್ತೀವಿ. ಪ್ರವೀಣ್, ಬಾಗಿಲು ತೆಗಿ.
ಅಮ್ಮ,
ಏನಾಯ್ತು ಸರ್?
ನೀವು ಹೋಗ್ರಿ ಆ ಕಡೆಗೆ.
ಸರ್ ಬಿಡಿ ಸರ್.
ಜಾರ್ಜ್, ಜಾರ್ಜ್, ಏನಾಯ್ತು ಜಾರ್ಜ್?
ಸರ್ ಬಿಟ್ಬಿಡಿ ಸರ್. ಸರ್ ನಾನೇನು ಮಾಡಿಲ್ಲ ಸರ್.
ಜಾರ್ಜ್,
ಸರ್ ನಾನೇನು ತಪ್ಪು
ಏನಾಗಿದೆ
ಏನಾಯ್ತು
ಮಾಡಿಲ್ಲ,
ಯಾಕೆ ಸರ್ ಕರ್ಕೊಂಡು
ಹೇಳು
ಬಿಟ್ಬಿಡಿ ಸರ್, ಪ್ಲೀಸ್ ಸರ್.
ಹೋಗ್ತಿದ್ದೀರಾ? ಸರ್
ತೆಗಿಯಪ್ಪ ಕೈನ ಸುಮ್ನೆ.
ಸರ್.
ಸರ್ ದಯವಿಟ್ಟು ನನ್ನ ಮಾತು ಕೇಳಿ.
ಜೋಯ್, ನೀನು ಒಳಗೆ ಬರಲ್ವಾ?
ಇಲ್ಲ ಗುರುಪಣ್ಣ, ಆ ಎಸ್ ಐ ನಿಸಾರ್ನ ನೋಡಿದ್ರೆ ಸುಮ್ಮನೆ ಸಮಸ್ಯೆ. ನನ್ನ ಮೇಲಿರೋ ಕೋಪನ ಅವನ ಮೇಲೆ ತೋರಿಸ್ಬಿಡ್ತಾರೆ. ನೀವೇ ಹೋಗಿ. ಹ್ಮ್.
ಸಾಹೇಬ್ರೆ, ಅವನ ನೋಡೋದಕ್ಕೆ ಅಂತ ಬಂದಿದ್ದೀವಿ.
ಏನ್ರಿ ಈಗೆಲ್ಲ ನೋಡಕ್ಕಾಗಲ್ಲ.
ಸರ್, ನಾವ್ ಒಂದೇ ಒಂದ್ಸರಿ ಅವ್ರನ್ನ ನೋಡ್ಬೇಕು. ಅವ್ನ್ ಏನು ತಪ್ಪು ಮಾಡಿರಲ್ಲ.
ನೀನ್ ಯಾರು ತೀರ್ಮಾನ ಮಾಡಕ್ಕೆ? ತೀರ್ಮಾನ ಮಾಡಕ್ಕೆ ಅಂತ ನಾವಿದೀವಿ. ಹ್ಮ್, ಹೋಗಿ ಹೋಗಿ, ಇಲ್ಲಿ ನಿಂತೇನು ಪ್ರಯೋಜನ ಇಲ್ಲ.
ಯಾರೀ ಬಂದಿರೋದು?
ಜಾಜಿ ಫ್ಯಾಮಿಲಿಯವ್ರು ಬಂದಿದ್ದಾರೆ.
ಯೋ, ಇವ್ರನ್ನ ಕಳ್ಸಯ್ಯ.
ಸರಿ ಸರ್.
ಹ್ಮ್,
ಜೋಜಿನ ನೋಡಕ್ ಬಂದಿದ್ದೀವಿ ಸರ್.
ಸರ್, ಅವನ ಹತ್ರ ಒಂದ್ ನಿಮಿಷ ಮಾತಾಡ್ತೀವಿ
ಅವರಮ್ಮ ಆಸ್ಪತ್ರೆಯಲ್ಲಿದ್ದಾರೆ ಸರ್.
ನೀವೀಗ ಹೋಗ್ಬೋದು.
Sir, please sir.
Sir, ಅವನ ಒಂದ್ಸರಿ ನೋಡ್ಕೊಂಡು ಹೋಗ್ತೀವಿ.
ಕಾನೂನು ಪ್ರಕಾರ ಹಾಗೆಲ್ಲ ಮಾಡೋದಕ್ಕಾಗಲ್ಲ.
ಸರ್, ಯಾವತ್ತೂ ಜಾರ್ಜ್ ಅಂತ ತಪ್ಪು ಮಾಡಲ್ಲ ಸರ್.
ಒಬ್ಬನ್ ಕೊಲೆ ಮಾಡಿರೋದಕ್ಕೆ ಕರ್ಕೊಂಡ್ ಬಂದಿರೋದು, ಪ್ರವಾಸಕ್ಕೆಲ್ಲ ಕರ್ಕೊಂಡ್ ಬಂದಿರೋದು.
ನಿಸ್ಸಾರ್,
ಸರ್.
ನೀವಿಲ್ಲಿ ಬಂದಿರೋದು ಏನೂ ಉಪಯೋಗ ಇಲ್ಲ. ಅವನ ವಿಷಯದಲ್ಲಿ ನಾವೇನೂ ಮಾಡೋಕ್ಕಾಗಲ್ಲ. ನೀವೀಗ ಹೋಗಿ ಒಂದು ಒಳ್ಳೆ ವಕೀಲರನ್ನ ನೋಡಿ, ಸುಮ್ಮನೆ ಸಮಯ ವೇಸ್ಟ್ ಮಾಡಬೇಡಿ. ಅಯ್ಯ, ಅಲ್ಲಿದ್ದಾನೆ.
ಸರ್, ಇನ್ನೂ ಅವನನ್ನು ಬಿಡಬಾರ್ದು, ಬೇಗ ಬನ್ನಿ.
ಹೋಗಿ ಹೋಗಿ, ಬೇಗ ಬೇಗ ಬನ್ನಿ.
ಏ, ನಾನಿಲ್ಲ ಅವಾಗಿಂದ ವೇಟ್ ಮಾಡ್ತಾನೆ ಇದ್ದೀನಿ. ನೀನ್ ಎಲ್ಲಿದ್ಯಾ? ಬರ್ತಾ ಇದೀಯಾ ಇಲ್ವೋ? ಬ್ರಿಡ್ಜ್ ಹತ್ರ. ಹೇ, ಏನ್ ಮಾಡ್ತಾ ಇದೀಯಾ? ಹಲೋ, ಬೈಕ್ ಯಾಕೆ ತಗೊಂಡೋಗ್ತಿದ್ಯಾ?
ಆ ಫೋನ್ ತೆಗಿಯಪ್ಪ ಜಾಯ್.
ಹಾಂ ಹಾಂ ಹಲೋ. ಇಲ್ಲಣ್ಣ, ನಾನು ಇವತ್ತು ಆಟೋ ತೆಗ್ದಿಲ್ಲ, ಆಟೋ ಸ್ಟ್ಯಾಂಡಲ್ಲಿದೆ. ಇಲ್ಲಿ ಸ್ಕೂಲ್ ಹತ್ರಕ್ಕೆ ಬಂದಿದ್ದೀನಿ. ನಮ್ಮ ಟೀಚರ್ ಅವ್ರ ಮಗಳು ಅಡ್ಮಿಷನ್ಗೋಸ್ಕರ ಬಂದಿದ್ದೀವಿ. ಓಕೆ.
ಯಾರದು?
ಮಾತುಕುಟಿ ಅಣ್ಣ.
ಹ್ಮ್
ಹಾಂ, ಓಕೆ, ಮಾಡ್ತೀನಿ. ಓಕೆ, ನೀವು ಹೇಳಿದ್ದನ್ನು ನಾನು ನ್ಯೂಸಲ್ಲಿ ನೋಡಿದೆ. ಆಮೇಲೆ ಚಾನಲ್ ಅವರು ಟಿ ಆರ್ ಪಿಗೋಸ್ಕರ ಇವನ್ನೆಲ್ಲ ಮಾಡ್ತಿರ್ತಾರೆ.
ಹ್ಞೂ,
ಯಾವ ಊರಿಗೆ ಟ್ರಾನ್ಸ್ಫರ್?
ನಮ್ಮೂರ್ಗೇನೆ. ಮಕ್ಕಳನ್ನ ಅಲ್ಲಿರೋ ಸ್ಕೂಲ್ಗೆ ಸೇರಿಸ್ತೀನಿ. ಇಷ್ಟು ಬೇಗ ಟ್ರಾನ್ಸ್ಫರು ಸಿಗತ್ತೆ ಅಂದ್ಕೊಂಡಿರಲಿಲ್ಲ ಫಾದರ್.
ಆಫೀಸಲ್ಲಿ ಸೀಲ್ ಹಾಕ್ಸ್ಕೊಂಡು ಕಲೆಕ್ಟ್ ಮಾಡ್ಕೊಳ್ಳಿ.
ಹೌದೌದು, ಕರೆಕ್ಟೇ
ಹೌದು ಹೌದು, ಕರೆಕ್ಟು.
ಸರ್. ಅದು ನಮ್ಮ ಸಿ ಐ ಸರ್ ಅಲ್ವಾ
ಸರ್, ನೀವೇನು ಈ ಕಡೆ?
ಮಗಳು ಟಿ ಸಿ ತೊಗೊಳೋದಕ್ಕೆ ಬಂದಿದ್ದೆ, ನನಗೆ ಟ್ರಾನ್ಸ್ಫರ್ ಆಯಿತು, ಪನಿಷ್ಮೆಂಟ್ ಟ್ರಾನ್ಸ್ಫರ್. ಕಸ್ಟಡಿಯಲ್ಲಿರೋನು ಓಡ್ ಹೋದ್ನಲ್ಲ,
ಸರ್? ಅವನು
ಸರ್, ಅವನು ಗೊತ್ತಿಲ್ಲದೆ ಮಾಡಿರ್ತಾನೆ.
ಇವಾಗ ಬಂದಿರೋನ್ ಕೈಗೆ ಅವ್ನು ಸಿಕ್ಕಾಕೊಂಡ್ರೆ ಅಷ್ಟೇನೆ ಅನ್ಕತೆ. ಹ್ಞೂ.
ಸರ್.
ಅವನೆಲ್ಲಿ? ಅವನ್ನ ಲೊಕೇಟ್ ಮಾಡಿದ್ರಾ?
Yes sir.
ಕರೆಕ್ಟಾಗಿರೋ ಜಾಗನ ಡಿಪ್ಲೈಟ್ ಮಾಡಿದ್ರಾ?
ಸರ್.
ಎಲ್ಲಿದ್ದಾನವನು?
ಮೇಲೆ ಇದ್ದಾನೆ ಸರ್. ಸರ್, ಈ ಏರಿಯಾನ ಹುಡುಕಿದೀವಿ ನಾವು.
ಸರಿ, ನೋಡೋಣ. ಯಾವ ಕಡೆ?
ಸರ್, ಈ ಕಡೆ.
ಹ್ಞೂ, ನೀವು ಲೆಫ್ಟಿಗೆ ಹೋಗಿ, ನೀವು ರೈಟಿಗೆ ಹೋಗಿ.
ಎಲ್ಲ ತಪ್ಪಿಸ್ಕೊಂಡು ಹೋಗ್ತಾ ಇದ್ಯಾ?